ಆಗೈತೇನೆ?
ಚಲೋ ಐತಿ ಬೇ.
ರಪ್ಪ ಹೊಡ್ಕೊಳತ್ತಾರ, ಮತ್ತೆ ಪ್ಲಾಸ್ಟರ್ ಮಾಡ್ಬೇಕು ಮೇಲೆ ರಪ್ಪ ಹೊಡಿಯೋದು.
ಸಜ್ಜೆ ಆಕೈತೆ.
ಹ್ಞೂ, ಎಲ್ಲ ಇಲ್ಲ ಸೇರಿಸ್ಬಿಡ್ದು ನೋಡ್ರಿ.
ತಿನ್ನಕ್ಕೆ ಬರ್ತೈತೆ.
ಇದು ಅಡುಗೆ ಮನಿನ ಸ್ವಚ್ಛ ಮಾಡತ್ತಾರ ರಪ್ಪ ಹೊಡ್ಕೊಳಕ. ಅದು ಗ್ಯಾಸ್ ಕಟ್ಟಿ.
ಕಲ್ಲು ನೀನು ಇಡ್ಸಿರಲ್ಲ
ಗ್ಯಾಸ್ ಕಟ್ಟಿ ಅದು.
ಹ್ಞೂ.
ಹಂಗೆ ಕಲ್ಲು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ಕಟ್ಟಿಗೆ ನಾವು ಆರಾಮದೇವ್ರಿ.
ಹ್ಞೂ.
ಬರ್ರಿ, ಇವತ್ತಿನ ವ್ಲಾಗ್ ಈಗ ಶುರು ಮಾಡ್ಕೊಂಡೀನಿ. ಬೆಳಿಗ್ಗೆ ಎಷ್ಟು, 9 ಗಂಟೆ ಆಯ್ತು ಟೈಮ್, 9 ಗಂಟೆ ಹಿಂಗೆ ಆಯ್ತು ರೀ.
ಹ್ಞೂ.
ಇವತ್ತಿನ ವ್ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಮೇವಂಡಿಗೆ ಬಂದ ಧ್ವನಿ ಗಪ್ಪಾಗೋದು, ಗಪ್ಪ ಆಗ್ಬಿಡ್ತೈತಿ.
ಯಾಕೆ ಆಜು ಬಾಜು ಮಂದಿ ಕೂಡ್ತಾರೆ ಮಾತಾಡಂಗಿಲ್ಲ ಏನು?
ಯಾಕೆ ಹಂಗಲ್ಲ ಅಲ್ಲ, ಇಲ್ಲಿ ಮಾತಾಡೋದು ಕಡಿಮೆ ಅಲ್ಲ, ನಾನು ಅಲ್ಲೇ ಆದ್ರೆ ಹಾಕೋತಿರ್ತೀನಿ, ಗದ್ದಲ ಹಾಕ್ತಿರ್ತೀನಿ ಮನ್ಯಾಗ.
ಹಾಂ. ಹಾಂ.
ಈಗ ಮಾತಾಡೋದು ಕಡಿಮೆ ಅಲ್ಲ, ಅದಕ್ಕೆ ಡೌನ್ ಆಗ್ಬಿಡ್ತೈತೆ ಧ್ವನಿ.
ಹೋಗ್ಲಿ ಹೋಗ್ಲಿ, ಮ್ಯೂಟ್ ಆಗಿಬಿಡ್ತಾರೆ ಸಣ್ಣಗ. ಇನ್ನು ಎನರ್ಜಿ ಇಲ್ಲನ?
ಹಂಗೇನಿಲ್ಲ, ಮಾತು ಕಡಿಮೆ ಇಲ್ಲಿ. ಬರ್ರಿ, ಈಗ ನಾವು ಬೆಳಿಗ್ಗೆ ನಾನಿಲ್ಲಿ ಇವನ್ನ ಹೆಚ್ಚಿದ್ದೀನಿ ರೀ, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟಮಾಟೆನ.
ಕೇಸರಿ ಬಿಳಿ ಹೆಸರು ಮಾಡಿಲ್ಲ.
ಕೇಸರಿ ಬಿಳಿ ಹೆಸ್ರು ಮಾಡಿರ್ತೀನಿ. ಈಗ ನಾನು ಇಲ್ಲಿ ಕಾಣಕತ್ತೈತೇನು ರೀ? ಇಲ್ಲ, ನಾನು ಅಲ್ಕಂತ ನೋಡ್ರಿ. ಇಲ್ಲಿ ನಮ್ಮ ರೊಟ್ಟಿ ಮಾಡತ್ತಾಳ್ರಿ ಒಲೆ ಮೇಲೆ. ನಾನೀಗ ಪಲ್ಯ ಮಾಡ್ಬೇಕು. ಇವತ್ತು ಜುನ್ಕ ಮಾಡ್ತೇನೆ ರೀ. ತರಕಾರಿ ಏನಿಲ್ಲ, ಜುನ್ಕ ಮಾಡ್ತೀನಿ. ಯಾವ ಬೀನ್ಸ್ ಇದು ಸ್ವಲ್ಪ.
ಹ್ಞೂ. ಏನು ಮಾಡೋದು?
ಹಾಂ, ಬೀನ್ಸ್ ಮಾಡಲೇ ಬೇಡ,
ಏನು ಮಾಡಕ್ಕೆ? ಮಾಡಲ್ಲ.
ಮತ್ತು ಜುನ್ಕ ಮಾಡಂದು.
ನೀ ಏನೈತಿ ಅದನ್ನು ಮಾಡೋದಿಲ್ಲ.
ನೀ ಹೇಳ, ಯಾವ್ದು ಮಾಡಲಿ? ನೀ ಹೇಳಿ.
ಹಾಂ, ನಿಂಗೆ ಯಾವ್ದಾಗತ್ತೆ ಅದು ಮಾಡೋದು. ನಾವು ಹಿಂಗೆ ಮಾಡಿಬಿಡ್ತೀವಿ.
ನಂಗೆ ಎರಡು ಆಗುತ್ತಾ? ಎರಡು ಏನು ಬೇರೆ ನಾವು ಎರಡು ಪಲ್ಯ ಹಂಗೆ ಮಾಡೋದು.
ಹ್ಞೂ, ಮಾಡು.
ಯಾವ್ದು?
ಯಾವ್ದಾರು ಮಾಡು. ನಾನು ಕೇಳಿ ಬಂದೀನಿ.
ಇದು ಚಂದ ಇದೈತ್ರಿ, ಆದ್ರೆ ಹಿಂದೆ ಬೆಳಕು ಕಡಿಮೆ ಐತಲ್ಲ, ಅದಕ್ಕೆ ವಿಡಿಯೋ ಹಿಂಗೆ ಸರ್ಕಲ್ ಶೇಪ್ ಒಳಗೆ ಬರ್ತೈತೆ ನನಗೆ. ಫೋಟೋ ಇದು ಒಂಥರ ಕಂಫರ್ಟ್ ಅನ್ಸೋದಿಲ್ಲ ಕ್ಯಾಮ್ರಾಕ್ಕೆ ಮಾತಾಡೋಕೆ. ಬರ್ರಿ, ಇವತ್ತು ಜುಣ್ಕನ ಮಾಡ್ತೀನಿ ಬರ್ರಿ. ಮಳೆ ಮಾಡಾಗೈತಿ. ನಿನ್ನ ಒಂದೇ ದಿನ ಗ್ಯಾಪ್ ಇತ್ತು, ಬಿಸಿಲು ನಿನ್ನ ಬಿಸಿಲು ನೋಡಿದ್ವಿ, ಎತ್ತು ಬಿಸಿಲು ಮಕಾನ ಇಲ್ಲ ಮತ್ತೆ ಬೆಳಗ್ಗೆಯಿಂದ. ಇಷ್ಟ ಇಟ್ಟು ಅಂದ್ರೆ ಕಾಣ್ತೈತಿ, ಇಲ್ಲಾಂದ್ರೆ ಅದನ್ನು ಕಾಣಲ್ಲ.
ಈಗ ನೋಡ್ರಿ ಸ್ನೇಹಿತರೆ, ಜುಣ್ಕ ರೆಡಿ ಆಯಿತು. ಭಾಳ ದಿನದ ಮೇಲೆ ಜುಣ್ಕ ಮಾಡಿದೆ. ಇಲ್ಲಿ ಇವ್ರು ಮಾಡೋದು ಕಡಿಮೆ, ಆದ್ರೆ ಹುಣ್ಸೆಹಣ್ಣು ಎಲ್ಲ ಚಲೋ ಇತ್ತು, ಹಂಗಾಗಿ ಜುಣ್ಕನ ಮಾಡ್ಬೇಕು ಅನಿಸ್ತು. ಬೀನ್ಸ್ ಇದ್ದು, ಬೀನ್ಸ್ ಕಡಿಮೆ ಇತ್ತು, ಎಲ್ರಿಗೂ ಹಾಕಿದ್ದಲ್ಲ, ಒಂದು ನಾಲ್ಕು ಉಳ್ದಿದ್ದು, ಪಲಾವ್ ಮಾಡಿ ಉಳಿಸಿದ್ದೆ ಅಷ್ಟೇ.
ಹಾಗಾಗಿ ನಂದು ಅಲ್ಲಿ ಪಲ್ಯ ರೆಡಿ ಐತಿ, ಈ ಕಡೆ ರೊಟ್ಟಿ ಹಿಟ್ಟು ನಾಗಾಕತೈತಿ ನಮ್ಮ ಒಂದು. ಇಲ್ಲಿ ನೋಡ್ರಿ, ಮನೆ ತುಂಬ ಓಣಿ ತುಂಬ ಕೋಳಿ ಅದೆಲ್ಲ ಇರ್ತೈತಿ. ನಮ್ಮ ಮನೆ ತನಗಂತೂ ಆಟ ಆಡೋಕೆ ಭಾರಿ ಅಂದ್ರೆ ಭಾರಿ ಖುಷಿ ಇಲ್ಲಿ. ಹಾಗಾಗಿ ಅವ್ರ ಅಜ್ಜಿ ಊರು ಬೇಡೋದು, ಮತ್ತೆ ಎದಕ್ಕೂ ಅಲ್ಲ, ಒಂದು ತಿನ್ನಕ್ಕೆ ಉಣ್ಣೋದಕ್ಕಲ್ಲ, ಒಂದು ಎದಕ್ಕೂ ಅಲ್ಲ, ಒಟ್ನಲ್ಲಿ ಆಟ ಆಡೋಕೆ ಫ್ರೀಯಾಗಿ ಬಿಡ್ತಾರೆ ನಮ್ಮನ್ನ ಅಲ್ಲಿ ಅಂತೇಳಿ ಕೇಳ್ತಾರೆ ಅವ್ರ ಅಜ್ಜಿ ಊರು ಅಂತೇಳಿ. ಈ ಸರಿ ಅಷ್ಟೆಲ್ಲ ಟ್ರಿಪ್ ಮಾಡಿ ಬಂದಮೇಲೆ ನಾವು ಹೋಗೋ ಯೋಚನೆ ಇರಲೇ ಇಲ್ಲ ಆ ಊರಿಗೆ. ಅವರು ಅಜ್ಜಿ ಊರಿಗೆ ಹೋಗಿಲ್ಲ, ಅಜ್ಜಿ ಊರಿಗೆ ಹೋಗಿಲ್ಲ ಅಂತೇಳಿ ಕಿರಿಕಿರಿ ಕೊಡಕತ್ತಿದ್ರು. ಹಾಗೆ ಇವರು ಮನೆದು ಎಲ್ಲ ಇಲ್ಲಿ ಸ್ಲ್ಯಾಬ್ ಅದೆಲ್ಲ ಹಾಕಿವಿ ಅಂತಾರಲ್ಲ, ಹಂಗೆ ನೋಡ್ಕೊಂಡಂಗೆ ಆದಂಗೆ ಆಗುತ್ತೆ. ಇವರು ಸ್ವಲ್ಪ ಆಟನ ಆಡ್ತಾರಂತ ಬಂದಿದ್ದು ನಾವು. ಆದರೆ ನಿನ್ನೆ ನೋಡಿದ್ರಲ್ಲ ನೀವು, ಹೋಗಿದ್ರು ಅವರು. ಮತ್ತೆ ಫೋನಾಗೆಲ್ಲ ಮಾತಾಡಾದ್ಮೇಲೆ ಬಾ ಅಂತೇಳಿ ನಾನು ಹೇಳಿದ್ದೆ, ರಾತ್ರಿ ಬರ್ತೀನಿ ಅಂತ ಬರ್ರಿ ಅಂತ ಹೇಳಿದ್ದೆ. ಹಾಗಾಗಿ ಪಾಪ ಅವರು ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದರು ಬೆಳಗ್ಗಿನ.
ಹುಳಿಗೈತೆನ?
ಎಷ್ಟು ಚಲೋ ಚಲೋ ಐತಿ ಬೇ ಬೆಳಗಿಲ್ಲ ಅಯ್ಯೋ.
ಹಾಂ. ಹ್ಞೂ, ನಡ್ರಿ, ಹಾಕೊಂಡ್ರ ನಡ್ರಿ, ಅಲ್ಲಿ ಹೊರಗೆ ನಡ್ರಿ, ಆಡ್ ನಡ್ರಿ.
ಮಮ್ಮಿ, ನಂಗೆ ಗಂಟಾಕ.
ತಂಬ ಗಂಟೆ ಕೊಡ್ತೀನಿ ತಮ್ಮ.
ನಂದು ಗಂಟ.
ನಿಂಗೂ ಒಂದಾಗ್ಲ ಕೊಡು. ನಮ್ಮ ಮನು ಇನ್ನೂ ಆಡಿಸ್ತಾನೆ ರೀ ಯಾವಾಗ ಮಮ್ಮಿ. ನಮ್ಮ ತನಗಂತೂ ಇನ್ನೂ ಬರೋದಿಲ್ಲ. ಹ್ಞೂ, ಹಾಕಿ ನೋಡು ಪಚ್ಚಿ.
ಹ್ಞೂ.
ತಲೆ ಕೆಂಪಿ, ನಿಂಗೊಂದು ಹಾಕೊಡ್ತೀನಿ ತಾ.
ಇಲ್ಲ.
ಗಂಟೆ ಹಾಕೊಡ್ತೀನಿ ಕೊಳ್ಳೆ. ಇಲ್ಲ ಅಂತ ಉರಿ ಹೊಡೆದು ಅದನ್ನ ದಾರನ. ಹಾಂ ಸರಿ, ಹೋಲ್ ಯಾರು ಮಾಡಿಕೊಟ್ರಿ ನಿಮ್ಗೆ?
ತಾನ ಮಾಡ್ಯಾವ ಹಿರಿಯವ.
ಹೋಲ್ ನಾವ ಮಾಡ್ತೀವಿ ಮಮ್ಮಿ.
ಎದ್ರಲ್ಲಿ ಮಾಡ್ದಿ?
ಇದು ಬುಗುರಿನ ಮಲ್ಯ ಐತಲ್ಲ.
ಬೊಗ್ರಲ್ಲಿ ಮಾಡ್ರೇನಾ?
ಹ್ಮ್.
ಬಾ.
ನಮ್ಮ ಪಪ್ಪನ ಫೋನ್ ಬಂತು.
ಹೌದಾ?
ಹ್ಮ್.
ತಗೋ. ಈಗ ನೋಡ್ರಿ ಬಂದ್ವಿ ಮನೆಗೆ. ಕೆಲಸರು ಇನ್ನೂ ಬಂದಿಲ್ಲ. ಈ ಗೋಡೆ ನಿನ್ನೆ ನಮ್ಮಪ್ಪ ಸ್ವಲ್ಪ ಹೊಡೆದೈತ್ರಿ, ಇದಿಷ್ಟು ಹೊಡಿಬೇಕಂತಂದ್ರೆ ಪ್ಲಾಸ್ಟರ್ ಮಾಡ್ತಾರಂತ. ಹಂಗಾಗಿ ಅವ್ರು ಬರಾಕತ್ತಿಲ್ಲ. ಹಳೆ ಗೋಡ್ರಿ ಅದು, ಗಟ್ಟಿ ಐತಿ, ಹೊಡ್ಯಾಕನ ಅಷ್ಟು ಸರಳ ಬರೋದಿಲ್ಲ ಅದು, ಭಾಳ ಗಟ್ಟಿ ಅಂದ್ರೆ ಗಟ್ಟಿ ಐತಿ. ಇದಿಷ್ಟೇ ಬಣ್ಣದೇನು ಗೋಡೆ ಐತಲ್ರಿ, ಅದಿಷ್ಟು ಒಡೆದು ಕೊಡ್ಬೇಕು ಅವ್ರಿಗೆ ಆ ಮೂಲೆಂದು ಇದು. ಮತ್ತು ಒಳಗೆ ಅಡುಗೆ ಮನೆ
ಹ್ಞೂ.
ಅಡುಗೆ ಮನೆ ಸಣ್ಣ ಗೋಡ್ರಿ ಅದು ಸ್ವಲ್ಪ ಅದಿಷ್ಟು ಒಡೆದು ಕೊಟ್ರೆ ಇಲ್ಲಿ ಮಾಡ್ಯಾರ ನೋಡ್ರಿ. ಇದಿಷ್ಟು ನಮ್ಮ ಹೊಡೆದು ಇಲ್ಲಿ ಇದು ಮಾಡಿಕೊಟ್ಟಾರ ಮೊನ್ನೆ. ಈ ಥರ ರಫ್ ಹೊಡಿತಾರೆ, ಅಲ್ಲಿ ಆಗೈತಿ ಅದು ಹೊಸ ಗೋಡೆ ಅದು ಅದು ಮಾಡ್ಯಾರ. ಮಾಡಿ ವಾಪಸ್ ನೀಟಾಗಿ ಮೇಲೆ ಪ್ಲಾಸ್ಟರ್ ಮಾಡ್ತಾರೆ ಅವ್ರು. ಇದೊಂದು ಕೆಲಸ ಉಳ್ದೈತಿ ಈಗ, ಇದೊಂದು ಅಲ್ಲ, ಈ ಕೆಲ್ಸಕ್ಕೆ ನಿಂತೈತಿ ಬಂದು ಬರವಲ್ರು ಅವರು. 4-5 ದಿವಸ ಆತು ಈಗ ಬಿಟ್ಟು ಬರೋದು. ಹಾಗಾಗಿ ಇಲ್ಲಿ ಸ್ವಲ್ಪ ನೀರು ಹೊಡಿಬೇಕಂತ ಬಂದ್ವಿ, ನೀರು ಇಲ್ಲ, ನಿನ್ನೆ ನೀರು ಇದು ಮಾಡಿಲ್ಲ ರೀ, ಎರ್ಸಿಲ್ಲ. ಹಾಗಾಗಿ ಹಂಗೆ ಸ್ವಲ್ಪ ಕಾಯ್ಬೇಕಲ್ಲ ಮನೆ ಕಡೆ ವಡಾಯ್ಕಂತ ಇರ್ಬೇಕಂತೇಳಿ ಬಂದಿದ್ದು.
ಮನೆ ಇದಿಷ್ಟು ಭಾಳ ಇಲ್ಲೆಲ್ಲ ತುಂಬಿತ್ತಲ್ರಿ, ಕಸ ತುಂಬಿತ್ತೆಲ್ಲ ಸ್ವಚ್ಛ ಮಾಡೈತಿ. ಮಾಡ್ಕೊಂಬಿಟ್ರೆ ಆಗತ್ತೆ ಬಡ ಬಡ. ಆದ್ರೆ ಬರುವಲ್ರಿ ಅವ್ರು ಗೌಂಡಿಯರು. ನಮ್ಮ ಯಾವಾಗ ಮುಗಿತೈತಿ ಯಾವಾಗ ಮುಗಿತೈತಿ ಅಂತ ಟೆನ್ಷನ್ ಮಾಡ್ಕೊಂಡು ಮನೇದು. ಇಲ್ಲಿ ಸಿಮೆಂಟ್ ಇಷ್ಟು ಸಿಮೆಂಟ್ ಅಲ್ಲಿ ಇಟ್ಟಿದ್ರಿ ಹೊರಗಲ್ಲ ಅನ್ಕ ಮನೆ ಮುಂದೆ ಕಟ್ಟಿ ಮೇಲೆ ಇಟ್ಟಿದ್ರು. ಮಳೆಗೆ ಗಟ್ಟಿ ಆಗತ್ತೆ ಅಂತೇಳಿ ಇಲ್ಲಿ ಇಡ್ಸ್ಯಾರ. ಈ ಪ್ಲಾಸ್ಟಿಕ್ ಅಂತೇಳಿ ತರಿಸಿದ್ರು ಸಿಮೆಂಟ್ನ, ತರಿಸಿ ಇಲ್ಲಿಟ್ಟು ಹೋಗ್ಯಾರ, ಹೊಳ್ಳಿ ಬಂದಿಲ್ಲ ನೋಡಿ. ಈಗ ಹೊಂಟೀವ್ರಿ ಮನೆ ಕಡೆಗೆ. ಏ ಅಣ್ಣ ಎಲ್ಲೋಗ್ಯಾನ್ಲೇ? ಅಣ್ಣ ಮನು ಅಣ್ಣ ಅದಾನ? ಅಲ್ಲದಾನ? ಇಲ್ಲ ಹಚ್ಚಿದ್ದಿಲ್ಲ, ನಾನು ಹಚ್ಚಿದ್ನಲ್ಲ, ನೀ ಹಚ್ಚಂದಿದ್ದಲ್ಲ. ನಡಿ ನಡಿ ಕೆಮ್ಮಂತ ನಡಿ, ಕ್ಯಾಕಕ್ ಕ್ಯಾಕಕ್.
ಸಾಕ 26.
35 40.
46 ಪಪ್ಪ.
ನೋಡ್ರಿ, ತನುಮನ ಅವ್ರ ಅಜ್ಜಿ ಮನೆಗೆ ಉದು ಸಾಣಿಸಿ ಮನೆ ಕಟ್ಟಕ್ಕೆ ಹೆಲ್ಪ್ ಮಾಡಾಕತ್ತಾರ. ಎಷ್ಟೊತ್ತ ನಾಳೆ ನನ್ನ ನೋಡಿ ಅವ್ರು ಮಾಡತ್ತಾರ ನೋಡ್ರಿ. ಎಷ್ಟು ದಿವ್ಸಕ್ಕೆ ಮುಗಿಸ್ತೀರಪ್ಪ ಮನೆ ಐತಿದೆ? ಇದಿಷ್ಟು ಸಾಣಿಸ್ಬೇಕಲ್ಲ, ಯಾವಾಗ ಮುಗಿಸ್ತೀರಿ? ನಾನು ಮಾಡತ್ತೀನಿಲ್ಲ, ನಾ ಎಷ್ಟು ಮಾಡಿದ್ರೆ ನಾನು ನೋಡಿ ಇವ್ರ ಕೈಲಿ ನೋಡ್ರಿ. ತನ್ನ ಕೈ ಹೊಲಸಾಗೋದಿಲ್ಲ.
ಆಮೇಲೆ
ನಿನಗೆ ನಿನ್ನ ಅನ್ಭವದಷ್ಟು ನಾವು ಅಷ್ಟು ಗೊತ್ತಾಗಿರಲ್ಲ ನಮ್ಗೆ, ಅದಕ್ಕೆ ನಿಂಗೆ ತಿಳಿತೈತಿ ಮುಚ್ಚಿಬಿಡು.
ಅಂದ್ರೆ ಐದಾರು ಐದು ಆಕ್ಕವು, ನಾಲ್ಕು ಆಕ್ಕವು ಅಲ್ಲಿ. ಇಲ್ಲೊಂದು ಐತಿ.
ಅಲ್ಲಿ ಎಷ್ಟು ಇಲ್ಲಿಂದ ಈಗ ಏಕ ಗ್ಯಾಸ್ ಇದು ಬರ್ತದೆ.
ಗ್ಯಾಸ್ ಕಟ್ಟಿ.
ಕಲ್ಲು ನೀವು ನಿಲ್ಸಿರಲ್ಲ,
ಗ್ಯಾಸ್ ಕಟ್ಟಿ ಏಕ ಬರ್ತದೆ.
ಹ್ಞೂ ಹ್ಞೂ
ಹಂಗೆ ಕಲ್ಲು ನಿಲ್ಲಿಸಿ.
ನಾವು ಇಲ್ಲಿ ಕೆಳಗಡೆ ಶೆಲ್ಫ್ ಮಾಡ್ಕೋಬೇಕು ಹೊರಗೆ.
ಹಾಂ, ಅಲ್ಲಿ ಕೊಡ ಹೊಕ್ಕವು, ಗ್ಯಾಸ್ ಹೋಗುತ್ತಾ, ನೀರಿನೆಲ್ಲ ಹೊಕ್ಕವು.
ಒಂದು ಕಾನೆ ಗ್ಯಾಸಿಂದ ಇದು ಹೋಗುತ್ತೆ ಶಲನ್.
ಹ್ಞೂ ಹ್ಞೂ
ಈಗ ನಮ್ಮ ಅಲ್ಲಿ ಕೇಳ್ತಾರ ನೋಡಿ, 2 ಫುಟ್ ಇಲ್ಲಿ ಮಠ ಬರ್ತದೆ, 1.5 ಫುಟ್ ಹಾಕ್ತಾರ ಅವ್ರು.
ಹಾಂ, ಇಲ್ಲಿವರೆಗೆ.
ಕಡೆಗೆ 2 ಫುಟ್ ದೊಡ್ಡ ಐತೆ, 2 ಫುಟ್ ಹಾಕ್ತಾರೆ.
ಹಾಂ ಹಾಂ ಹಾಂ
ನಾವು 1.5 ಫುಟ್ ಹಾಕ್ತೀವಿ, ಇವ್ರ ದಿಂಬ ಐತಿ 2 ಫುಟ್ ಹಾಕ್ತಾರ. ಇಲ್ಲೇ ದೀಪ ಇಲ್ಲಿ ಮಠ ಬರ್ತೈತಿ. ಹಿಂಗೆ ಬೈಕ್ ತಗೋಬೇಕಲ್ಲ ಇವ್ರು ಶೆಲ್ಫ್.
ಹೌದು, ಹಾಂ, ಪೂರ್ತಿ. ಹಾಂ, ಏ ಕೋಟ್ಯಾರ ಮನ್ಯಾಗ ಆಯ್ತಲ್ಲ, ಹಂಗಾಗತ್ತೆ ನಾವು ಪ್ರಾಬ್ಲಮ್.
ಹೆಣ್ಮಕ್ಳು ನಮ್ಮ ಮನೆಗೆ ಹಿಂಗೆ ಆಗುತ್ತೆ ನಿಮ್ಗೆ.
ಕೋಟ್ಯಾರ ಮನೆಯಿಂದ ಹಂಗೆ ಐತೆವು ಅಲ್ಲಿ ನಾವು ಇದ್ವಲ್ಲ, ಹಿಂಗೈತೆ ಅಲ್ಲಿ.
ಹಿಂಗೆ ಬಗ್ಗಿ ತಗೋಬೇಕು, ಅದು ಉಪಯೋಗ ಇಲ್ಲ ಅವ್ರು.
ಬಗ್ಗಿ ಪೂರ್ತಿ ತೊಗೊತಿದ್ದೆ.
ಅದಕ್ಕೆ ಮುಚ್ಚಿ ಕಲ್ಲು ಪಲ್ಲು ಅದಾವ ಇಲ್ಲೇ ಮಾಲ್ ಐತೆ.
ಹ್ಞೂ ಹ್ಞೂ
ಕಲ್ಲು ಪಲ್ಲು ಒಳಗೆ ತುಂಬಿ ಮಖಕ್ಕೆ ಕಂಡಿ ಇಟ್ಕೊಂಡು ಕಟ್ಕೊಂಬಿಡ್ರಪ್ಪ ಅಂತಂದು ನಾನು.
ಹ್ಞೂ ಹ್ಞೂ
ನನಗೆ ಇಲ್ಲಿ ತನಕ ಬರೋದು ಗೊತ್ತಿಲ್ಲ, ಅದಕ್ಕೆ ಇರ್ಲಿ ಅಂದೆ ನಾನು. ಇಲ್ಲಿ ಮಠ ಮುಗಿಸ್ರಿ, ಇವೆರಡು ಇರ್ಲಿ ಅಂತ ಅಂದ.
ಹಾಂ
ಅವ ಹೇಳಿದ್ನಲ್ಲ ಈಗ ಮೇಸ್ತ್ರಿ ಹೇಳಿದ್ನಲ್ಲ, ಇಲ್ಲಿ ಮಟನ ಬರ್ತೈತೆ, ಸಿಂಕಿಗೆ ಹಚ್ಚೆ ಬರುತ್ತೆ.
ಹ್ಞೂ ಮತ್ತು ಹ್ಞೂ ಹಾಂ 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 ಓ, ಅಲ್ಲಿ ಸಿಂಕ್ ಬರುತ್ತಾ, ಹಿಂಗೆ ಎಲ್ ಸೇಪ್ ಗ್ಯಾಸ್ ಕಟ್ಟೆ ಆಗತ್ತೆ ಅದು.
ಹೆಂಗೆ ಸಿಟಿ ಲೆವೆಲ್ ವೆಲ್ ಸೇಪ್ ಬರ್ತಲ್ಲ ಹಂಗಾಗುತ್ತೆ ಈಗ. ಎಲ್ ಸೇಪ್ ಬರ್ಬೋದು ಅಂದಾಜು.
ಅಲ್ಲಿ ಬಿಟ್ರೆ ಅವ್ರು ಅದಕ್ಕೆ.
ಹಾಲೆ ಕಟ್ಟಿಬಿಟ್ರೆ
ಹ್ಞೂ ಹ್ಞೂ ಹ್ಞೂ
ಮತ್ತು ಹಂಗಂದ್ರೆ ಇದು ಅವಶ್ಯಕತೆ ಇಲ್ಲ.
ಹ್ಞೂ
ಇದಕ್ಕೆ ಹೇಗೆ ಟೈಲ್ಸ್ ಹಾಕ್ಬಿಡ್ತಾರೆ ಗೋಡೆಗೆ.
ಹ್ಞೂ ಹ್ಞೂ
ಹಾಂ, ಇಲ್ಲೇ ಕಲ್ಲು ಅದಾವ ಒಳಗೆ ಮಾಲಕ್ಕಂದ್ರೆ ಅವ್ನು ಕಲ್ಲು ಇಟ್ಕೊಂಡು ಮಖಕ್ಕೆ ಹಾಂ ತುಂಬ್ಕೊಂಬಿಟ್ರೆ ಇದಾಗುತ್ತೆ.
ಹ್ಞೂ ತಂದು ತುಂಬ್ಕೊಂಬಿಡ್ರಿ.
ನಾ ಇನ್ನೂ ಆ ಪರ್ಚ
ಈಗ ಇದಕ್ಕೆ ಟೈಲ್ಸನ ಗೋಡೆ?
ಟೈಲ್ಸ್ ಹಾಕ್ತಾರೆ.
ಹೌದನ?
ಮತ್ತು ಮನೆ ತಂದ್ಮೇಲೆ ಮತ್ತೆ ತಳಗ್ ಮಾಡಿ ಮ್ಯಾಲ ಮಾಡ್ದಾಗತ್ತೆ.
ಹಾಂ, ಹಂಗಾಗತ್ತೆ ಅಂದ್ರೆ ಚಂದ ಆಗತ್ತೆ, ಇಲ್ಲಾಂದ್ರೆ ಹಣ್ಣ ಬಣ್ಣ ಆಗತ್ತೆ. ಮತ್ತು ಹೊರಗಿಂದು ತಲ್ಬಾಗ್ಲು ಮುಂದೆ ಗೋಡೆ ಅದು ಟೈಲ್ಸ?
ಅದು ಹೊರಗೆ ಟೈಲ್ಸ್ ಹಾಕ್ತಾರೆ ಹೊರಗೆ.
ಅದಕ್ಕೆ ಕೆಲಸ ಜಗಲಿ ಅದಕ್ಕೆ.
ಹಾಂ, ಜಗಲ್ ಟೈಲ್ಸ ಮಾಡ್ಬೇಕು.
ಮತ್ತು ಇದು ಗ್ಯಾಸಿನ
ಮತ್ತೆ ಕಿಚನ್ ಮೇಲೆ ಟೈಲ್ಸ್ ಆಗ್ಬೇಕು. ಇಲ್ಲ ಹೊಗೆ ಎಲ್ಲಿ ಹೋಗ್ಬೇಕು?
ಹಾಂ ಹಾಂ,
ಅಲ್ಲಿ ಅಡುಗೆ ಮಾಡ್ದಂತ ಅಲ್ಲಿ ಹೋಗ್ಬೇಕು. ಎಣ್ಣೆಗೆ ನೀರು ಹೊರಗೆ
ಅದ ಹೊರಕೊಂತೈತಿ ಇದು. ಟೈಲ್ಸ್ ಆದ್ರೆ ಸ್ವಚ್ಛ ಮಾಡ್ಕೋಬೋದು.
ಪಕ್ಕ ಇಲ್ಲಿ ಬಿಟ್ರೆ ಎಡೆ ಮಾಡಿ ಇಲ್ಲೇ ಹೋಗ್ತದೆ ಅದು.
ಹ್ಞೂ
ಬಾ ಅಂತ ಮುಳುಗಿ ಮನೆ ಅಂದ್ರೆ ಬಗಲ್ ಮತ್ತು ಬೆಳಕು ಬೇಕಲ್ಲ.
ಹ್ಞೂ ಬೆಳಕೇನು ಬಿಡು, ಮನಾರ ಐತಿ.
ಅಡುಗೆ ಮಾಡಿದ್ದೆಲ್ಲ ಹೊಗೆ, ಅಡುಗೆ ಮಾಡಿದೆಲ್ಲ ಮೇಲೆ ಇಲ್ಲೇ ಹೋಗ್ತದೆ. ಹಿಂಗೆ ಸಮೀಪ ಆಗುತ್ತಲ್ಲ ಅಡುಗೆ ಇಲ್ಲೇ ಆಗುತ್ತೆ.
ಹಾಂ ಹ್ಞೂ ಓ ನೇರ ಹೋಗುತ್ತಾ. ಆಮೇಲೆ ಇವು ಕಟ್ಟಿಗೆ ಮನೆಗೆ ಗ್ಯಾಸ್ ಜಡ್ ಜಡ್ ಕೂಡಲ್ಲ. ಹ್ಞೂ, ಅಂಟಂಟು ಅನ್ಸೋದಿಲ್ಲ.
ಗ್ಯಾಸ್ ಹಾಕ್ತಾರ ಮಮ್ಮಿ.
ಹ್ಞೂ ಇಷ್ಟು ನಡೆದೈತ್ರಿ. ಈಗ ಇಲ್ಲಿ ರಫ್ ಹೊಡ್ಕೊಳತ್ತಾರ, ಮತ್ತೆ ಪ್ಲಾಸ್ಟರ್ ಮಾಡ್ಬೇಕು ಮೇಲೆ. ರಫ್ ಹೊಡಿಯಕತ್ತಾರ ಈಗ. ಫಸ್ಟ್ ಹೊಡೆದ್ರೇನು ಬಿ ಎಲ್ಲ ಗೋಡೆ?
ಅಲ್ಲಿ ಒಂದು ಕಡ್ರ ಇದನ್ನ ಮಿಷನ್ ಹಚ್ಚಿ ಹಿರಿದು ತಳಗ ಮಾಲ್ ಹೊಡೆದ ನೋಡ ಅಂತಾನ.
ಹ್ಞೂ ಹ್ಞೂ ಬಿಡಪ್ಪ ಅಜ್ಜಿದು.
ಇನ್ನೇನು ಹೊಡ್ಕೊಂಡಿಲ್ಲ, ಈ ಮಿಷನ್ ತಂದು ಹೊಡ್ಕೊಂತ.
ಹ್ಞೂ, ಇನ್ನು ಇಲ್ಲಿ ಹೊಡ್ಕೋಬೇಕು. ಈ ಗೋಡೆ, ಈ ಗೋಡೆ, ಇಡೀ ಅಡ್ಗೆ ಮನೆ ಪೂರ್ತಿ.
ಪೂರ್ತಿ ಹಾಳಾಗಿರ್ಬೇಕಂದ್ರೆ ಗಟ್ಟಿ ಗಟ್ಟಿ ಇದ್ದಿದ್ದು ಹೊಡ್ಕೊಳಂಗಿಲ್ಲ. ಗಟ್ಟಿ ಇದ್ದಿಲ್ಲ ಹಿಂಗೆ ಕವರ ಬರಂಗ್ ಮಾಡಿ ಅದಕ್ಕೆ ಹೊಳ್ಳಿ ಪೇಂಟ್ ಹಚ್ಚಾರ.
ಹಾಂ,
ಗೀರ್ ಹಾಕಿ ಅಲ್ಲ ಮುಂಚೆ ಹಾಳು ಮಾಡ್ಕೊಂಡು ಸಿಮೆಂಟ್
ಕೂಡಿಸ್ತಾರ ಅದನ್ನ.
ಗಟ್ಟಿ ಮುಟ್ಟದವಲ್ಲ ಅವು.
ಮಾಡಿ ಹೊಡಿತಾರೆ.
ಹ್ಞೂ
ಪೇಂಟ್ ಹಚ್ಚಿ ಮತ್ತೆ ಆಯಿಲ್ ಪೇಂಟ್ ಹಚ್ಚಾರಲ್ಲ ಅವು.
ಹಾಂ, ಬರೀ 10 ವರ್ಷದ ಮನೆ, ಅದೇನು ಹಳೆ ಮನೆ ಅಲ್ಲ.
10 ವರ್ಷ ಆತ ನಾನು ಕಟ್ಟಿ.
ಅದು ಆಯ್ಕೊಂಡು ಇರ್ತಾರಲ್ಲ ನಾ ಇಂಡಿಯನ್ ಮಾಲ ಅವನ್ನ ಕಚ್ಚಿಡ್ಬೇಕಲ್ಲ ಮಿಷನ್ ಬೈದಿ
ಮಮ್ಮಿ, ನಿನ್ ಫೋನಲ್ಲಿ.
ಇವು ಒಳಗಿನ ಒಟ್ಟು ಹೊಡ್ಕರಿ. ಇವು ಹೊಗಿ ಪಗಿ ಅದಾವಲ್ಲ ಇವು ತಕೊಳ್ರಿ.
ಮಮ್ಮಿ, ನಿನ್ ಫೋನಲ್ಲಿ.
ಯಾವ ಅವ್ ಹೊಡ್ಕೊಂತೀವಿ ನಾವು.
ಇವು ಒಳಗಿನ ಗಾಡಿ. ಹಾಂ,
ಮಮ್ಮಿ, ಫೋನಲ್ಲಿ.
ಒಂದು ಮಿಷನ್ ಹಚ್ಚಿ ಗಿರಿ ಹೊಡೆದ ಒಮ್ಮೆ ರೊಕ್ಕ
ಏನಮ್ಮ?
ಫೋನ್ ಬೇಕಂತ.
ಹೊಡೆದ್ವಿ ಅಂದ್ರೆ ನೆಕ್ಸ್ಟ್ ಟೈಮ್.
ಪಪ್ಪ ಕಡೆ ಐತಿ, ಇಸ್ಕೊಂಡು ಹೋಗು.
ಈಗ ಆಚೆ ಕಡೆ ಗಟ್ ಭಾಳ ಗಟ್ಟಿದ ಆಯಿಲ್ ಪೇಂಟ್ ಇದ್ದಂಗೆ ಅದಾವು ಇವು. ಅಡಿಗೆ ಮನೆವಲ್ಲ ಸ್ವಲ್ಪ
ಇದೇನು ಸುಣ್ಣ ಅದು ಒಡಕು?
ಇದು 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 ಸುಣ್ಣ.
ಹಾಂ, ಇಸ್ಕೋ ಪಪ್ಪಂತಲ್ಲ ಐತಿ.
ಕರ್ಕಲ್ಲ ಅಂದ್ರೆ ಸುತ್ತಾರ ಸ್ವಲ್ಪ ಸಣ್ಣ ಮಾಡ್ಬೇಕು. ನೋಡಕ್ ಕೆಂಪ್ ಬ್ಲಾಕ್ ಹೆಂಗ ಅನ್ನಕತ್ತ ನೋಡಿ.
ಸೆಂಟ್ರಿಂಗ್ ಹೊಡ್ಯಾಕ.
ಸೆಂಟ್ರಿಂಗ್ ಹೊಡ್ಯಾಕ.
ಹ್ಞೂ, ಆಚೆ ಈಚೆಗೆ ಇದನ್ನ ಹಾಕ್ತಾವೆ, ಭೀಮ್ ಹಾಕ್ಯಾರ್ತಾರಲ್ಲ, ಅದಕ್ಕೆ ಕಟ್ಕೊಳಕ.
ಹಾಂ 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 ಅದಕ್ಕೆ ತಂದು ಮತ್ತು ಇವನ್ನ ಹೆಂಗೆ ಮಾಡಿ ಹಾಕೊಂಡ್ರೆ?
ನಾನು ಸಜ್ಜನ ಅವು ಮೆಟ್ಲದು ಅವು ಅಲ್ಲಿ ಹಾಕ್ಯಾರ ಮುಂದೆ.
ಸಜ್ಜೆ ಹೆಂಗೆ ಮಾಡ್ಕೊಂಡ್ರೆ? ಹಾಂ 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 ಹಾಂ.
ಅಂಥವು ಕಟ್ಕೊಂಡು ಇಲ್ಲಿ ಸೆಂಟ್ರಿಂಗ್ ಹೊಡ್ಕೊಂಡಿದ್ರು ಸಜ್ಜಕ್ಕೆ.
ಇದಕ್ಕೂ ಸೆಂಟ್ರಿಂಗ್ ಹೊಡೆ ಮಾಡಿ ಹಾಕೊಂಡ್ರ?
ಹ್ಞೂ, ಕಟ್ಕೊಂಡು ಅದು ಕಾಂಕ್ರೀಟ್ ನಿಲ್ತೈತಿ ಸೆಂಟ್ರಿಂಗ್ ಹೊಡ್ಕೊಂಡು.
ಯಾವ ಸಾಮಾನು ಕೆಳಗೆ ಬರಲ್ಲ ಹಳೆವು, ಯಾವ ಸಾಮಾನು ಕೆಳಗಾಗಲ್ಲ ಮನ್ಯಾಗ ಈ ಸಲ.
ಹ್ಞೂ.
ಅಲ್ಲ, ಮತ್ತು ಬ್ಯಾರ್ಲಿ ತುಂಬಬೇಕು, ಬ್ಯಾರ್ಲಿ ತುಂಬಿಡೋದು, ಗುಣೆ ತುಂಬಿಡೋದು ಕೆಲಸನೂ ಬರಲ್ಲ.
ಆಲೆ ಸಜ್ಜ ಆಕೈತೆ, ಇಡಕ್ಕೆ ಬರ್ತೈತೆ.
ಹ್ಞೂ, ಎಲ್ಲ ಎಲ್ಲ ಸೇರಿಸ್ಬಿಡೋದು. ಆಮೇಲೆ ಇಂಬೈತೆ ಅಳ್ಬೇವ ಸಜ್ಜೆ ಒಳಗೆ ಅಲ್ಲ, ಭಾಳ ಹಿಂದಕ್ಕೈತಿ
ಹ್ಞೂ ಹ್ಞೂ. ಆ ಲೆಕ್ಕಕ್ಕೆ ಇಟ್ಟಿರ್ತಾರ ನಮ್ಗೆ.
ನೋಡಲ್ಲ, ಅಷ್ಟು ದೊಡ್ಡದೈತಿ ಜಾಗ ಭಾಳ ಐತ್ರಿ ಬೇಕು.
ಎರಡು ಒಂದು 1.5 ಫೂಟ್ ಅದಾವ ನಾವು.
ಹ್ಞೂ, ಎಷ್ಟು ದೊಡ್ಡ ಬ್ಯಾಗ್ ಆದರೂ ಕೊಡ್ತಾವೆ ತುಂಬಿ ತುಂಬಿಡಕ್ಕೆ.
ಅಲ್ಲ, ಬ್ಯಾಗ
ಬ್ಯಾಗ್ ಏನಾರ ಇಡ್ಬೋದು.
ಆ ಗಾಡಿ ಸ್ವಲ್ಪ ಮುಚ್ಚತ್ತೆ, ಇಷ್ಟು ಹೊರಗೆ ಹಾಕ್ಬೇಕಾಗುತ್ತೆ.
ಮೂರಕ್ಕೆ ಮುಚ್ಬೇಕಾಗತ್ತೆ.
ಕಲ್ಲು ಸಮಸ್ಯೆ ಬರುತ್ತೆ ಹೋಗ್ತು. ಇಷ್ಟು ಕಲ್ಲು ಹೋಗುದಿಲ್ಲ ಅದಕ್ಕೆ, ಇವನು ಹೊರಗೆ ಹೋಗಬೇಕಿಲ್ಲ, ಹೊಲಸದ್ ಭಾಳ ಐತಿ. ಸಾಕು, ಬೆಸ್ಟ್ ಗೇಟ್ ಐತಿ ಅದು.
ಹೆಂಡಿ ಮಕ್ಕ ಕಟ್ಕೊಂತಾನ, ಒಳಗೆ ಕಲ್ಲು ಹಾಕ್ಕೊಂಬಿಡ್ತಾನ.
ಹೊರಗೆ ಕಲ್ಲು ಹಾಕೋಣ. ಇಷ್ಟು ಹೋಗೋದಿಲ್ಲ ಭಾಳ ಅದಾವನ್ನ ಸ್ವಲ್ಪ ಇಟ್ಟು ಉಳ್ಕೊಂಡು ಹೋಗಿರ್ಬೇಕಲ್ಲ. ಹೊರ ಕಲ್ಲು ಒಂದ್ ಕಡೆ ಹಾಕಿ ಬೇರೆ ಯಾವ ಇಲ್ಲ, ಅವು ಎಲ್ಲ ಮುಚ್ಚ
ಬುಡಕ್ಕೆ ಆಗ್ಯಾವ, ಮಣ್ಣಾಗ ಆಗ್ಯಾವ ಹೇರ್ಸಿದ್ವು. ಅದಕ್ಕೆ ಬರ್ತವೆ ಇದಕ್ಕೆ ಬರ್ತವೆ ಅಂತ ಎಲ್ಲ ಮುಂಗಡೆ ಹೇರ್ಸಿ ಹೇರ್ಸಿ ನಮಗೆಲ್ಲ ಜನ್ಮ ತಿಂತಾವೆ. ಅವು ಹುಗ್ತಿಗಿದ ಗ್ವಾಡಿದಾಗ ಬರ್ತಿತ್ತು. ಹುಗ್ತಿಗೆ ಹೇರ್ಸಿರತ್ತೆ ಎರಡು ಟ್ರಿಪ್ ಇದನ್ನು ಹೇರ್ಸಿದ ಗರ್ಸ.
ಒಳಗಿರ್ಸೋದು ಹೊರಗೆ ಹಾಕೋದು, ಒಳಗಿರ್ಸೋದು ಹೊರಗೆ ಹಾಕೋದು.
ಹಾಂ, ಹ್ಞೂ ಬೇ, ಹಂಗಾಗೈತೆ ನೋಡು. ಮತ್ತು ಅವು ಸಿಮೆಂಟ್ ತಗಡದ್ದಲ್ಲ, ಒಡ್ದು ಒಡ್ದು ಇದು ಹುಗ್ತಿಗೆ ಮಾಡೈತಿ.
ಹಾಂ ಹ್ಞೂ, ಇಲ್ಲ ಮತ್ತೆ ಅದನ್ನ ಚೆಲ್ಲಾಕ ಒಂದು ಕಡೆ ಹೋಗ್ಬೇಕಿತ್ತು.
ಅವ್ನ ಹಾಕಿ ಮ್ಯಾಗ ಗರ್ಸ್ ಹಾಕೈತಿ. ಹ್ಞೂ, ಮತ್ತು ಇದು ಹೆಂಗೆ ಹೊಡ್ದೈತಿ?
ಯಾವ?
ಹಾಂ, ಸಿಮೆಂಟಿನ ತಗಡಿದ್ವಲ್ಲ, ಒಡ್ದು ಒಡ್ದು ಅದನ್ನು ಹುಗ್ತಿಗೆ ಹಾಕೀವಿ ನಾವು. ಅವನ್ನೆಲ್ಲಿ?
ಈಗ ನೋಡ್ರಿ, ಇದು ಅಡುಗೆ ಮನಿನ ಸ್ವಚ್ಛ ಮಾಡತ್ತಾರ ರಪ್ಪ ಹೊಡ್ಕೊಳಕ. ಅದು ಹಳೆ ಗ್ಯಾಸ್ ಕಟ್ಟಿ ಒಡ್ಯಕ್ಕೆ ಎಷ್ಟೊತ್ತಾಗತೈತೆ, ಅಷ್ಟು ಗಟ್ಟಿ ಐತೆ ಅದು.
ಬಿಟ್ಟುವರೆ ಅಂದ್ರೆ ಇದೇ ಮಾಡ್ತೇನೆ ಅಂತ ನಂಗೆ
ಓ ಹಾಕೋಗ್ ನೀನು.
ಕೆಲಸ ಇವು ಏನು ಬಾದ ಬಿಟ್ರೆ ನೋಡ್ದ ಬಂದು ಬಗರಿಲ್ಲ ಜಾವಳಿಲ್ಲ ಬಂದು ಬಗರಿರ್ತಾರಂದು ಏನು ಉಸಿರಿದ್ರೆ ಸಾಕು ಶಿವ.
ಕೆಂಪಿಟ್ಟಂಗೆ ಹೋಗ್ತಾವೆ.
ಬಾರ್ದು ಬಿಡ್ರಿ.
ಈಗೇನು ಕಟ್ತೀವಿ ಬೇ ಅವ್ನು ತಗೊಂಡೆವು.
ಈಗ ಮಾಡಬೇಡ, ಅಲ್ಲಿ ಶೀರಾ ಮಾಡ್ಬಿಟ್ಟಿಲ್ಲ.
ಹೌದು.
ಕಟ್ಟಕ ಬರ್ಲದ.
ಕರ್ರಗ ಆಗ್ಬಿಡ್ತೈತದ.
ನೀರ್ ಹಾಕ್ಬಿಟ್ರ ಬೂದ್ ಬೂದಿ ಅಂತ ಬರ್ತದ ಬರೇ ನೀರಾಗ.
ಅಲ್ಲ, ಇದು ಅಂಗಡಿ ಸಿಗುತ್ತ ತಂದು ಕೊಡ್ತೀನಿ ಇವತ್ತು ಮೇಟಿಗೆ.
ಏ ಇಲ್ಲ ಬರೀ ತೊಗೊಂಬರ್ಯ.
ಎಷ್ಟು ಒಂದು ಚೀಲಕ್ಕೆ ಎಷ್ಟು ಬರ?
ಎಷ್ಟು? 40 ರೂಪಾಯಿ.
ಇವ್ರಿಗೆ ಎಷ್ಟು ಇಲ್ಲ?
ಅಷ್ಟೇ ಐತ್ ಬಿಡ, ನಾ ಅಲ್ಲಿದ್ದ ಹಾಕ್ಯಂಬಂದ್ರ ಅಷ್ಟ ಇರ್ತೈತಿ. ಇಲ್ಲಿ ತೊಗೊಂಡ್ರ ಅಷ್ಟ.
ಬಾಡಿಗೆ ಪಾಡಿಗೆ ಎಲ್ಲ ಅದ ಅದು.
ಬಾಡಿಗೆ ಪಾಡಿಗೆ ಹೇಳಿದ್ರ ಅಷ್ಟ ಐತದ.
1 ಕಿಲೋ ತಂದು ಆಗತ್ತಂದ್ರೆ.
ನಿಂಗೆ ಎಷ್ಟು ಬೇಕು ಎಮರ್ಜೆನ್ಸಿ ಅಷ್ಟು ತರಿಸ್ಬೋದು. ಹ್ಞೂ, ತುಂಬ.
ಏ, ನೀರು ಹೊಡ್ತೀನಿ ಬೇವ, ಹಂಗೆ ತರ್ಕೊಂಡ್ ತರ್ಕೊಂಡು.
ನೀರು ಗಾಡಿಗೆ ಹೊಡ್ತಿದ್ದಿಲ್ಲ ಆಕಿ, ತಾ ಹೊಡ್ಕೊಂತಿದ್ಲ ಮೈಗೆ. ಹ್ಞೂ, ಏಸನ್ ತುಂಬ್ತಾನ ಅದು ಬುಟ್ಟಿ.
ನೀರು ಬಂದ್ರೆ ಆರಾಮಾಗಿ ನಾನು ತುಂಬ್ತೀನಿ ಎಲ್ಲ.
ಹ್ಞೂ, ಒಂದು ಗಾಡಿ ಮಣ್ಣು ಹೊಡ್ಕೊಂಡ್ ಕುಂತಾರ ನೋಡಿ ಇವ್ರು.
ಒಂದು ಗಾಡಿ. ಸ್ನೇಹಿತರೆ, ಈಗ ನೋಡ್ರಿ, ಅಲ್ಲಿ ಮನೆಯಿಂದ ಬಂದ್ವಿ. ಮಧ್ಯಾಹ್ನ ಊಟಕ್ಕೆ ಹೋದ್ರು ಅವರು ಕೆಲಸದವರು. ನಾವು ಬಂದು ಊಟ ಮಾಡಿದ್ವಿ ಇಷ್ಟು ಸೇರಿ. ಯಜಮಾನ್ರು ನಿನ್ನೆ ರಾತ್ರಿ ಮಳೆ ಆಯ್ತು, ಅಲ್ಲೇ ಮಕ್ಕೊಂಡಿದ್ರು. ಅದು ಬೆಳ್ಕಂಡು ನೀರೆಲ್ಲ ಬಂದು ನಿದ್ದೆ ಆಗಿ ಎಲ್ಲ ರಾತ್ರಿ ಎಲ್ಲ ಎಚ್ಚರ ಆದರು. ಹಾಗಾಗಿ ಮತ್ತು ಇಲ್ಲಿ ಬೆಳಗ್ಗೆ ಹೋಗಿ ಕೆಲಸ ಮಾಡಿ ಬಂದ್ರಲ್ರಿ, ಅದಕ್ಕೆ ಊಟ ಮಾಡಿ ಮಲ್ಕೊಂಡ್ರು. ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತೇಳಿ ನಾನು ಸ್ವಲ್ಪ ವಾಪಸ್ಸು ರಾತ್ರಿಗೆ ಸ್ವಲ್ಪ ಅನ್ನ ಇಟ್ಟೆ, ಅನ್ನ ಮಾಡಿಟ್ಬಿಟ್ಟೇನಿ ರೀ. ಸ್ವಲ್ಪ ಏನಾದರೂ ಬೇರೆ ಮಾಡಿದ್ರೆ ಆಯ್ತು ಅಂತೇಳಿ. ಮತ್ತು ನಮ್ಮ ತಮ್ಮ ನಮ್ಮ ಅವ್ವ ಮನೆ ಕಡೆ ಹೋಗ್ಯಾರ. ಇಲ್ಲಿ ಒಳಗೆ ಮಲ್ಕೋಬೇಕಂದ್ರೆ ನೋಡ್ರಿ, ನಮ್ದು ಹಳೆ ಮನೆ ಇತ್ತಲ್ಲ ಹಾಗೆ ಐತಿ ಇದು. ಶೀಟ್ ಸಿಮೆಂಟಿಂದ ತಗಡು. ಫ್ಯಾನ್ ಹಚ್ಕೊಂಡು ಮಕ್ಕೋಬೋದಿತ್ತು. ಫ್ಯಾನ್ ಹಚ್ಬೇಕಂದ್ರೆ ಇವ್ರು ಇಲ್ಲಿ ಫ್ರಿಜ್ ಇಟ್ಟಾರೆ. ಇದು ಸ್ವಿಚ್ ಬೋರ್ಡ್ ಹಂಗೆ ಹಿಂಗೆ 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 ಮಾಡಿಟ್ಟಾರ. ಇಲ್ಲಿ ನೋಡ್ರಿ, ಅದು ತಕ್ಕ ಮಟ್ಟಿಗೆ ಹಂಗೆ ಅಡ್ಜಸ್ಟ್ಮೆಂಟಿಗೆ ಮಾಡ್ಕೊಂಡಾರ. ಈಗ ಇಲ್ಲಿಂದ ಒಂದು ಚಾರ್ಜ್ ಇಟ್ಟಾರ, ಒಂದು ಚಾರ್ಜ್ ಇಟ್ಟರೆ ಒಂದು ಸ್ವಿಚ್ ಇದಕ್ಕೆ ಹಾಕ್ಯಾರ. ಫ್ಯಾನ್ ಹಚ್ಚಕ್ಕೆ ಬರುತ್ತೆ ಇದ್ರ ಜೊತೆಗೆ ಹೆಂಗೋ ಕನೆಕ್ಟ್ ಮಾಡಿ, ನಂಗೆ ಅದು ಗೊತ್ತಿಲ್ಲ, ಹೆದರಿಕೆ ಆಗುತ್ತೆ ಅದು ಮುಟ್ಟಕ್ಕೆ. ಹಾಗಾಗಿ ಬಿಡೀನಿ ಅದನ್ನು. ಹಾಗಾಗಿ ಫ್ಯಾನ್ ಹಚ್ಚಿಲ್ಲ, ಇಲ್ಲಿ ನಿಲ್ಲಕ್ಕಾಗಲ್ದು. ಈತ ಬಾ. ಇಲ್ಲಿ ಮಕ್ಕೋಬೇಕಂದ್ರೆ ಅವರಿಬ್ಬರು ಮಕ್ಕೊಂಡ್ರೆ ಅವರಿಗೆ ಜಳ ಹೊಡೆಯತೈತೆ ಅಲ್ಲಿ. ಹಾಗಾಗಿ ನಾವು ನೋಡ್ರಿ ಇಲ್ಲಿ ಅನಿವಾರ್ಯ ಇಲ್ಲೇ ಬಂಡೆ ತಿಕ್ತೀವಿ. ಒಂದು ಸಣ್ಣದು ಇಲ್ಲೇ ಹಾಸ್ಕೊಂಡು ಇಲ್ಲೇ ಕುಂತ್ರಕ್ಕೆ ಸತಿ ಜಾಗ ಇಲ್ಲ, ಅಲ್ಲಿ ಕುಂದ್ರಿಸಿ ಕೊಡೋಲ್ದು ಜಳ. ಹಾಗಾಗಿ ಇಲ್ಲೇ ಇದೊಂದು ವೇಸ್ಟ್ ಒಂದು ಅರೆ ಬಿತ್ತರೆ ಅದನ್ನ ಒಗ್ದೀನಿ. ತನಗೆ ಇಲ್ಲೇ ಕುಂದಿರ್ಸ್ತೀನಿ ಸ್ವಲ್ಪ ಹೊತ್ತು.
ಸ್ನೇಹಿತರೆ, ಈಗ ನೋಡ್ರಿ, ಇವರು ಇಲ್ಲೇ ರೆಸ್ಟ್ ಮಾಡಾಕತ್ತಿದ್ರು ಬಂದು ಅಲ್ಲಿಂದ. ಹಂಗೆ ಹೇಳ್ತಾರೆ, ಮನೆ ಅಳಿಯ ಮನೆ ಅಳಿಯಾಗಿ ಅಳಿಯ ಅಂದ್ರೆ ಒಂಥರ ಗತ್ತ ಬೇರೆ ಇರ್ತೈತಿ ಅಳಿಯ ಮನೆಗೆ ಬಂದ್ರೆ. ಆದ್ರೆ ನಮ್ಮ ಮನ್ಯಾಗ ಹಂಗಿಲ್ಲ ರೀ. ಅದ್ರಾಗ ಎಸ್ಪೆಷಲಿ ಯಜಮಾನ್ರಿಗೆ ಹಾಗಿಲ್ಲ. ಯಾಕಂದ್ರೆ ಅವರು ಯಾವಾಗಲೂ ಆ ಮನೆಗೆ ಹೋದ್ರೆ ನಮ್ಮ ಮಗನ ಥರ ಇರ್ತಾರೆ. ಪ್ರತಿಯೊಂದು ನಮ್ಮ ತಮ್ಮ ಅಲ್ಲಿ ಏನು ಕೆಲಸ ಮಾಡ್ತಾನೋ, ಒಂದೊಂದು ಸರಿ ಅವನು ನಮ್ಮ ಇವ್ರು ಇದ್ರಂದ್ರೆ ಅದನ್ನು ಸತ್ಯ ಮಾಡೋದಿಲ್ಲ, ಮಾಮ ಅದಾನ ಬಿಡು ಅಂತ ಹೋಗೋ ರೀತಿ ಒಳಗೆ ಇರ್ತಾನೆ. ಅಷ್ಟು ಕ್ಲೋಸಾಗಿರ್ತಾರೆ. ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಎಷ್ಟು ಚಂದ ದೀಪ ನೀನು, ಇದು ಹೆಂಡತಿ ಊರಾಗ ಹೆತ್ತ ಅಪ್ಪ ಅಮ್ಮನ ಬಿಟ್ಟು ಹಾಗೆ ಹಿಂಗೆ ಅಂತ ಒಂಥರ ಕಮೆಂಟ್ ಹಾಕಿದ್ರಿ. ನಿಮ್ಗೆ ಅದು ಸಹಜ ಕಾಣಿಸುತ್ತೆ ಆ ಥರ, ಅಲ್ಲಿ ಹೋಗೋದು ಬಿಟ್ಟು ಇಲ್ಲಿ ಹೋಗಿರ್ತಾರೆ, ಇಲ್ಲಿ ಹೋಗಿ ಕೆಲಸ ಮಾಡ್ತಾರೆ, ಹೆಂಡತಿ ಊರಾಗ ಹೋಗಿ ಕೆಲಸ ಮಾಡ್ತಾನೆ, ಹಾಗೆ ಹಿಂಗೆ ಅಂತೇಳಿ ಕಣ್ಣಿಗೆ ಕಾಣ್ಸೋದು ನೀವು ಹೇಳ್ತೀರಿ. ಬಟ್ ಅದ್ರೊಳಗೆ ನೂರೆಂಟು ಕಾರಣಗಳಿರ್ತಾವೆ ರೀ. ಅದು ಆ ಥರ ಎಲ್ಲ ಇರೋದಕ್ಕೆ, ಅಲ್ಲಿ ಹೋಗದೆ ಇರೋದಕ್ಕೆ ನೂರೆಂಟು ವಿಷಯಗಳು ನಡೆದಿರ್ತವೆ. ಕೆಲವೊಂದನ್ನು ಹೇಳ್ಕೊಳಕ್ಕೆ ಆಗಲ್ಲ. ಹಾಗಾಗಿ ನಾನು ಅದು ವಿಷಯವಾಗಿ ಇನ್ನೊಂದನ್ನು ಹೇಳ್ಕೊಳೋದಿಲ್ಲ, ಯಜಮಾನ್ರ ಮನೆ ವಿಷಯವಾಗಿ. ಹಾಗಂದು ಎಲ್ಲಿ ಯಾರನ್ನು ಯಾರ ಜೊತೆಗೆ ಸಂಪರ್ಕ ಇರುತ್ತೋ, ಯಾರ ಜೊತೆಗೆ ಚಲೋ ಹೊಂದಾಣಿಕೆ ಅದೆಲ್ಲ ಇರ್ತೈತಲ್ಲ, ಅವ್ರನ್ನೂ ಬಿಟ್ಟು ಇರಬೇಕಂತ ಏನು ಇಲ್ಲವಲ್ಲ. ಒಬ್ಬರು ನಮ್ಮಿಂದ ನಮ್ಮ ಸಂಬಂಧ ಬೇಡ ಅಂತ ದೂರ ಇರುವಾಗ, ಅವರು ದೂರ ಅದಾರ ಮತ್ತು ಯಾರೂ ಬೇಡ ಅಂತೇಳಿ ಏನೇ ಇರಬೇಕಂತ ಎಲ್ಲೂ ರೂಲ್ಸ್ ಇಲ್ಲಲ್ಲ. ಹಾಗಾಗಿ ಮಕ್ಳಿಗೋಸ್ಕರ ಆದರೂ ನಾನು ನನ್ನ ತವ್ರ ಮನೆಗೆ ಬರ್ತಿರ್ತೀನಿ. ಯಾಕಂದ್ರೆ ಅವರು ಅಜ್ಜಿ ಮಾಮ ಅಂತೇಳಿ ಭಾಳ ಕೇಳ್ತಿರ್ತಾರೆ. ಹಾಗಾಗಿ ಅವರೇನು ಮನೆ ಅಳಿಯ ಅಲ್ದನ ಮಗನ ಥರ ಇರ್ತಾರೆ ಇಲ್ಲಿ. ಅವ್ರು ಯಾವಾಗಲೂ ಇದು ನನ್ನ ಮಾವನ ಮನೆ, ಹೆಂಡತಿ ಊರು, ನಾ ಯಾಕೆ ಕೆಲಸ ಮಾಡ್ಬೇಕು ಆ ಥರ ಯಾವತ್ತೂ ಇಲ್ಲ. ಎಲ್ಲ ಓಪನಾಗಿ ಅಷ್ಟು ಕ್ಲೋಸಾಗಿ ಇದ್ದಾರೆ. ನಮ್ಮ ತಮ್ಮ ಆತು, ನಮ್ಮ ಅವ್ವ ಆತು, ನಾವಾಯ್ತು. ಹಾಗಾಗಿ ಅವರು ಯಾವುದೊಂದು ಭೇದ ಭಾವ ಮಾಡ್ಕೊಳ್ಳಲ್ಲ ರೀ, ತಮ್ಮ ಮನೆ ಅನ್ನಂಗೆ ಇರ್ತಾರೆ. ಕೆಲವೊಂದಿಷ್ಟು ಮಂದಿ ಇರ್ತಾರೆ, ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದು, ಒಂಥರ ಬೇರೆ ಥರನೇ ನೋಡ್ತಿರ್ತಾರೆ. ಅವ್ರಿಗೂ ನಾವು ಏನು ಹೇಳೋಕ್ಕಾಗೋದಿಲ್ಲ. ಇಷ್ಟಂತ ಸ್ನೇಹಿತರು ವಾಪಸ್ ಬಂದರು ಅವರು. ರಾತ್ರೆಲ್ಲ ಫೋನ್ಯಾಗ ವಾದ ವಿವಾದ ನಡೆದು ವಾಪಸ್ ಮತ್ತೆ ಬಂದರು, ಬರ್ತೀನಿ ಅಂದಿದ್ದಕ್ಕೆ. ಹಾಗಾಗಿ ಮತ್ತು ಇಷ್ಟೆಲ್ಲ ಕೆಲಸ ಆಯ್ತು ರೀ. ನಮ್ಮ ಮನೆ ಪ್ಲಾಸ್ಟ್ರು ಕೂಡ ಇವತ್ತು ಚಾಲೂ ಆಯಿತು. ಅಂದ್ರೆ ಒಂದು ಸರಿ ಹೊಡಿತಾರಲ್ಲ, ಅದು ಚಾಲೂ ಆಯಿತು. ನೆಕ್ಸ್ಟು ಪೂರ್ತಿ ನೀಟಾಗಿ ಪ್ಲಾಸ್ಟ್ರ್ ಹೊಡೆಯೋದು ಇನ್ನೂ ಬಾಕಿ ಐತಿ. ಇವತ್ತೇನು ಚಾಲೂ ಐತಿ ಗೊತ್ತಿಲ್ಲ, ಎಷ್ಟು ದಿನಕ್ಕೆ ಮುಗಿತೈತಿ ಅಂತೇಳಿ. ಪ್ಲಾಸ್ಟ್ರ್ ಕೆಲಸ ಮಾತ್ರ ಶುರು ಆಗೈತಿ, ನೋಡೋಣ ರೀ ಎಷ್ಟು ದಿನಕ್ಕೆ ಆಗುತ್ತಾ ಅಂತೇಳಿ. ಇಲ್ಲಿಗೆ ಇವತ್ತಿನ ಈ ವ್ಲಾಗ್ಸ್ನ ಮುಗಿಸ್ತೀನಿ ಸ್ನೇಹಿತರೆ. ಜಾಸ್ತಿ ಹಿಡಿಯೋಕೆ ಹೋಗಿಲ್ಲ, ಸೊ ಹಾಗಾಗಿ ಕ್ಲಿಪ್ಪಿಂಗ್ಸ್ನ ಡಬಲ್ ಹಾಕ್ಕೊಂಡು ವಾಯ್ಸ್ ಕೊಟ್ಟು ನಾನು ಅದೇ ಕ್ಲಿಪ್ಪಿಂಗ್ನ. ಹಾಗಾಗಿ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ thanks for watching. ನಮಸ್ಕಾರ.